ನಮಸ್ಕಾರ ಎಲ್ಲರಿಗೂ. ಇವತ್ತು ಒಂದು ಫಾಲ್ಸನ್ನು ನೋಡೋಕೆ ಹೋಗ್ತಾ ಇದ್ದೀವಿ. ತಮ್ನೇಲಲ್ಲಿ ನೀವು ನೋಡಿರ್ತೀರಿ, ಅದನ್ನೇ ನೋಡೋಕಂತ ಹೋಗ್ತಾ ಇದ್ದೀವಿ. ಇನ್ನೊಂದು ಸಲ ಈ ಫಾಲ್ಸ್ಗೆ ಹೋಗಿದ್ವಿ, ಆದರೆ ಇವತ್ತು ಮತ್ತೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಅದರಲ್ಲಿ ಯಾರ್ಯಾರು ಜಾಯ್ನ್ ಆಗ್ತಾರೆ, ಏನೇನು ಮಾಡ್ತೀವಿ ಅಂತೆಲ್ಲ ಈ ವಿಡಿಯೋದಲ್ಲಿ ನೀವು ನೋಡಬಹುದು. ಫುಲ್ ವಿಡಿಯೋನ ದಯವಿಟ್ಟು ನೋಡಿ. ಸೊ ಒಬ್ಬನ ಹಾಕೊಂಡಿದ್ದಾಯ್ತು, ಇನ್ನೆರಡು ಜನ ಇಲ್ಲಿಂದ ಬರಬೇಕು.
ಒಲ್ಲೊಬ್ಬವನ?
ಇಲ್ಲ ಇಲ್ಲ, ಎರಡು ಜನ. ಎಂತದ ತಗ ಸಿಗ್ತಾ, ಮತ್ತೊಂದು ಸಿಗ್ತಾನ? ಸೊ ಈಗ ಎರಡು ಬೈಕು ಐದು ಜನ ಹೊರಟಿದ್ದೀವಿ. ಒಂದು ಬೈಕಲ್ಲಿ ಅನಿವಾರ್ಯ ಕಾರಣದಿಂದ ಮೂರು ಜನ ಬರ್ತಾ ಇದ್ದೀವಿ. ಸೊ ಇಲ್ಲಿಂದ ಹಿಂಗೆ ಹೋಗಿ ಮಾವಿನಗುಂಡಿ, ಮಾವಿನಗುಂಡಿಯಿಂದ ಆ ಫಾಲ್ಸ್ಗೆ ಹೋಗಬೇಕು. ಇದು siddapur Mavinagundi ರಸ್ತೆ. ಇಲ್ಲಿಗ ಬಲಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ. ಅಜ್ಜವರು TVS XL ಸೂಪರ್ನ ತುಂಬ ಚೆನ್ನಾಗಿ ಹೊಡ್ಕೊಂಡು ಹೋಗ್ತಿದ್ದಾರೆ. ಈಗ ಮಾವಿನ ಗುಂಡಿಗೆ ಬಂದು ತಲುಪಿದ್ದೀವಿ. ಇಲ್ಲಿಂದ ಬಲಕ್ಕೆ ತಗೊಂಡು honnavara ರಸ್ತೆ, ಹಿಂಗೋದ್ರೆ ಜೋಗ, ಹಿಂಗೋದ್ರೆ honnavara, ಗೇರ್ಸೊಪ್ಪ ಮಾರ್ಗವಾಗಿ honnavara ಹೋಗೋ ರಸ್ತೆ ಇದು. ನೋಡಿ, ಅಲ್ಲಿ ಮೇಲೆ ಗುಡ್ಡ ಎಲ್ಲ ಅದೆ. ನೀವು ಜೋಗ್ ಫಾಲ್ಸಿಗೆ ಏನಾರು ಬಂದು ಅಲ್ಲಿಂದ honnavara ಹೋಗೋದೊಳಾದ್ರೆ ಇದೇ ರೋಡಲ್ಲೇ ಹೋಗೋದಯ್ಯ. ಜೋರ್ ಮಳೆ ಹೋಯ್ದ್ರೆ ಒಂದ್ ರೀತಿ ಹೋಗ್ಲಿಕ್ಕೆ ತ್ರಾಸು. ಅಲ್ಲಿ ಬೇರೆ ಉಂಬಳ ಜಾರೆ ಎಲ್ಲ ಮಳೆ ಹೊಯ್ದು ರಾಡಿ. ಹೆಜ್ನಿ ಅಂತ ಒಂದು ಊರು, ಇಲ್ಲೊಂದು ಗುಡ್ಡ ಇದೆ. ಇನ್ನೊಂದ್ ದಿವಸ ಯಾವಾಗಾದ್ರಲ್ಲಿ ಹೋದ್ರೆ ನಿಮ್ಗೆ ಅದನ್ನೊಂದು ತೋರಿಸ್ತೆ. ರಾಜಿ ಚಲೋ ಅದೇ ಆ ಗುಡ್ಡನೂ. ಯಾವಾಗಾರು ಒಂದ್ ದಿವಸ ಹೋಗುವ ಆ ಗುಡ್ಡಕ್ಕೂ. ನಾ ನೋಡಿದ್ರೆ ಇದೊಂದ್ ರೀತಿ ಸ್ಪೆಷಲ್ ಘಾಟ್ ಸೆಕ್ಷನ್ನು. ಈಗ ನಾವು ಸಣ್ಣದಾಗ ಘಟ್ಟ ಹತ್ತಾಗ್ತದೆ, ಆದ್ರೆ ನಾವು ನಿಜವಾಗ್ಲೂ ಈ ಘಾಟ್ ಇಳಿಬೇಕು. ನಾವು ಘಟ್ಟದ ಮ್ಯಾಲ ಇದ್ದಿದ್ದು, ನಾವು ಘಟ್ಟ ಇಳಿಬೇಕಾದ್ರೆ ಇದ್ರಲ್ಲಿ ಒಂದು ರೀತಿ ವಿಶೇಷ, ಹತ್ತುದು ಸಿಗ್ತದೆ, ಇಳಿಯುವುದು ಸಿಗ್ತದೆ, ಮತ್ತೆ ಹತ್ತು ಸಿಗ್ತದೆ, ಕಡೆಗೆ ಸುಮಾರು ದೂರ ಇಳಿಯುವುದು ಸಿಗ್ತದೆ. ಈ ರೋಡಲ್ಲಿ ಹೋಗ್ಬೇಕಿದ್ರೆ ಸಿಂಹ ಬಾಲದ ಸಿಂಗಳೀಕ ಸಿಗ್ತದೆ ಹೇಳಿ ಒಂದಿಷ್ಟು ಬೋರ್ಡ್ ಅದೆ. ಆದ್ರೆ ಇವತ್ತಿನವರೆಗೂ ನಾವಂತೂ ಈ ರೋಡ್ನಲ್ಲಿ ಎಲ್ಲೂ ಅದನ್ನ ನೋಡಾಗ್ಲಿಲ್ಲ. ಮಂಗ ಬೇಕಾದಷ್ಟು ಸಿಗ್ತದೆ ಈ ರೋಡಲ್ಲಿ, ಸಿಂಗಳಿಕ ಇನ್ನು ಇಲ್ಲಿ ನೋಡಾಗ್ಲಿಲ್ಲ. ನಾವು ಬೇರೆ ಕಡೆ ನೋಡಿದ್ರು ಇಲ್ಲಿ ಎಲ್ಲೂ ನೋಡ್ಲಿಲ್ಲ. ಇವತ್ತೇನಾದ್ರೂ ಅವು ಕಂಡ್ರೆ ಅದೃಷ್ಟ ಹೇಳಿ ಹೇಳ್ಬೋದು. ನೋಡಿ, honnavara 50, Karwar Panaji. ನೋಡಿ, ಏಕದಮ್ honnavara 51 ಆಯ್ತು ಇಲ್ಲಿ. ಒಂದು 5 ಮಾರಿಗೆ 50 ಇದ್ದಿದ್ದು 51 ಕಿಲೋಮೀಟರ್ ಆಯ್ತು ಇಲ್ಲಿ. ವ್ಯಾಲಿ ವ್ಯೂ ಪಾಯಿಂಟು, ಸಿಕ್ಕಾಪಟ್ಟೆ ಜನ ಅವ್ರೆ ಇಲ್ಲಿ. ಇವತ್ತು ರಜೆ ಆಗಿದ್ದಕ್ಕೆಲ್ಲ ಟೂರಿಸ್ಟ್ ಎಲ್ಲ ಬತ್ತರು. ದೇವರೇ ಕಾಪಾಡು. ನಾವು ಗಾಡಿ ನಿಲ್ಸೋ ಜಾಗ ಬಂತು, ನಾವು ಇಲ್ಲೇ ಗಾಡಿ ನಿಲ್ಸಿಕ್ಕೆ ಹೋಗ್ಬೇಕು.
ಅದೇ ಬಂಗಾರ ಕುಸುಮ ಫಾಲ್ಸು ಕಾಣ್ತದೆ, ರಾಶಿ ಚಲೋ ಕಾಣ್ತದೆ ಇವತ್ತು. ಅಂದ್ರೆ ಫಾಗ್ ಎಲ್ಲ ಇಲ್ಲ, ಕೆಲವು ದಿವಸ ಫಾಗ್ ಎಲ್ಲ ಇರ್ತದೆ. ಬಂಗಾರ ಕುಸುಮ ಸಖತ್ತಾಗಿ ಕಾಣ್ತದೆ ಇಲ್ಲಿಂದವ. ಇಲ್ಲಿಂದ ನಾವು ಹೋಗೋ ಫಾಲ್ಸು ಇಲ್ಲೇ ಹತ್ರ ಅದೆ. ಈಗ ಎಲ್ಲ ರೆಡಿ ಮಾಡ್ಕೊಂಡು ಫಾಲ್ಸ್ ಕಡೆ ಹೋಗ್ಬೇಕು ನಾವು. ನಮ್ಮ ಆನಂದ್ ಕುಮಾರ್, ಅಭಿಷೇಕ ಯಾವಾಗೂ ನಮ್ಮ ಜೊತೆ ಬರೋರೆ, ಚಂದ್ರು, ಇವರ ಆಶಯದ ಮೇರೆಗೆ ನಾವು ಇವತ್ತಿಲ್ಲಿ ಹೋಗ್ತಾ ಇದ್ದೇವೆ. ಕೈಯಲ್ಲಿ ರಸಗುಲ್ಲ ಬೇಡ ಹಿಡ್ಕೊಂಡಾರೆ, ಯಾರಿಗೆ ಕೊಡ್ತಾರೋ ಗೊತ್ತಿಲ್ಲ. ಹರೀಶ್ ಆದಷ್ಟು ಬೇಗ ಎಲ್ಲ ರೆಡಿ ಮಾಡ್ಕೊಂಡು ಇಲ್ಲಿಂದ ಹೋಗ್ಬೇಕು. ಬೈಕೆಲ್ಲ ನಿಲ್ಸೋಕ್ ಜಾಗಕ್ಕೆ ಬಂದಾಗದೆ. ಇಲ್ಲಿಂದವ ಒಳಗೊಂದು 2 ಕಿಲೋಮೀಟರ್ ನಡ್ಕೊ ಹೋಗ್ಬೇಕು ಫಾಲ್ಸಿಗೆ ಹೋಗ್ಬೇಕಂದ್ರೆ. ಜಾಗ ತೋರಿಸ್ತೆ, ನೀವು ಯಾರಾದ್ರೂ ವಿಡಿಯೋ ನೋಡ್ಕೊ ಬರೋದಿದ್ರೆ ಬರ್ಬೋದು. ಆದ್ರೆ ನೀವು ಪಾರ್ಟಿ ಮಾಡೋಕೆ ಅಥವಾ ಕಸ ಒಗಿಲಿಕ್ಕೆ ಬರ್ತೀರ ಹೇಳಾದ್ರೆ ಯಾರು ದಯವಿಟ್ಟು ಬರೋಕೆ ಹೋಗ್ಬೇಡಿ. ಸುಮ್ಮನೆ ಬಂದು ಫಾಲ್ಸ್ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತೀರ ಹೇಳಾದ್ರೆ ಯಾರು ಬೇಕಾದ್ರೂ ಬರ್ಬೋದು. ಯಾಕಂದ್ರೆ ಪ್ರಕೃತಿ ಅದು ನಮಗಾಗಿರುವುದಲ್ಲ, ಅದು ನಾವು ನೋಡಿ ಎಂಜಾಯ್ ಮಾಡ್ಬೇಕಷ್ಟೇ. ಅದನ್ನ ಹಾಳು ಮಾಡೋ ಕೆಲಸ ನಾವು ಮಾಡೋಕೆ ಹೋಗ್ಬಾರ್ದು. ಹಂಗಾಗಿ ಯಾರಾದ್ರೂ ಪ್ಲಾಸ್ಟಿಕ್ ಎಲ್ಲ ತಂದ್ರೆ ಮತ್ತೆ ಅದನ್ನ ವಾಪಸ್ ತಗೊಂಡೋಗಿ ಕಸದ ಬುಟ್ಟಿಗೆ ಹಾಕಿ. ಯಾರು ಕೂಡ ಫಾಲ್ಸ್ ಹತ್ರ ಹೋಗಿ ಪ್ಲಾಸ್ಟಿಕ್ ಒಗೆಯೋದು ಅಥವಾ ಗಾಜಿನ ಬಾಟ್ಲಿ ಒಗೆಯೋದು ಹಂಗಿದೆಲ್ಲ ಎಂತೂ ಮಾಡೋಕೆ ಹೋಗ್ಬೇಡಿ. ಜಾಗ ತೋರಿಸ್ತೆ, ವಿಡಿಯೋ ನೋಡ್ಕೊಂಡು ನೀವು ಬರೋದಿದ್ರೆ ದಯವಿಟ್ಟು ಬಂದು ಎಂಜಾಯ್ ಮಾಡ್ಕೊಂಡು ಹೋಗಿ. ಮಾವಿನಗುಂಡಿಯಿಂದ honnavara ಬದಿಗೆ ಹೋಗೋ ರಸ್ತೆ ಇದು, ಸರಿ ನೋಡ್ಕೊಳ್ಳಿ. ಅಲ್ಲಿ ಫಾಲ್ಸ್ ಕಾಣ್ತಾ ಇದೆ ನಿಮಗೆ ಬಂಗಾರ ಕುಸುಮ. ಅದ್ರ ಹತ್ರ ನೀವು ಹಿಂಗೆ ಈ ರಸ್ತೆಯಲ್ಲಿ ಇದು ಮಾವಿನಗುಂಡಿ honnavaraಕ್ಕೆ ಹೋಗೋದು ಕೆಳಗೆ ಮಾವಿನಗುಂಡಿಯಿಂದ ಬಂದು ಗಾಡಿ ಎಲ್ಲ ನಿಲ್ಸಿಕ್ಕೆ ಈ ಕಡೆ ಹೊಂಟಾಗದೆ. ಬನ್ನಿ ಬಾಯ್ಸ್. ಕಷ್ಟದ ತಿಳ್ಕೊಂಡಲ್ಲ ಅಷ್ಟೆಲ್ಲ ಸುಲಭ ಎಲ್ಲ ಇರುವುದಿಲ್ಲ ಇಲ್ಲೆಲ್ಲ ಬಂದ್ರೆ. ನಾ ಹೇಳಿದೆ ಸಿಗ್ನಲ್ ಎಲ್ಲ ಕೇಳೋಕೆ ಹೋಗ್ಬೇಡಿ ಹೇಳಿ, ಸಿಗ್ನಲ್ ಎಲ್ಲ ಚಾನ್ಸೇ ಇಲ್ಲ ಇಲ್ಲಿ. ಅಯ್ಯಯ್ಯಪ್ಪ ದೇವ್ರೇ, ಇವ ದಾಟಿದ ಹೊಡ್ತ ಹೆಂಗಿತ್ತು ಗೊತ್ತಾ? ಇವರು ಆನಂದ್ ಅಂತ, ಈ ಕೋಟೆ ಕಟ್ಟಿದ ರಾಣಿ ಇವಂಗೆ ಮುತ್ತಜ್ಜಿ ಮುತ್ತಜ್ಜಿ ಆಗ್ತದೆ. ಮುತ್ತಜ್ಜಿ ದೊಡ್ಡಮ್ಮನಂತೆ. ನೋಡಿ, ಇದನ್ನೆಲ್ಲ ಇಲ್ಲಿ ತರಬೇಡಿ. ಎಂತದ?
Black and white ಹೇಳಿ.
Black and dog. ಹಾ, ಇದು ಹರೀಶ್ ಅವರ 7 ಸುಟ್ಟಿನ ಕೋಟೆ. ಹತ್ತತ್ರ ನೀರಿಗೆ ಬಂದ್ರು, ಚಲೋ ನೀರದೆ. ಮಳೆ ಸದ್ಯ ಹೊಯ್ದಿದ್ದಕ್ಕೆ ಉಂಬಳ ಗಿಂಬಳೆಲ್ಲ ಕಡಿಮೆ ಇದೆ ಇವತ್ತು. ಚಲೋ ದಿನ ಬಂದಾಗದೆ ಅನಿಸ್ತದೆ. ಹೋಗಿ ಒಳ್ಳೆ ವ್ಯೂ ಕಾಣ್ತದೆ, ನಿಮಗೂ ತೋರಿಸ್ತರು, ನೀವು ನೋಡ್ಕೊಂಡು ಎಂಜಾಯ್ ಮಾಡಿ. ಸೌಂಡ್ ಎಲ್ಲ ದೊಡ್ಡ ಕೇಳಿಸ್ತದೆ. ಎಸ್, ಜಾರಕಲ್ಲಿಗೆ ಬಂದಾಗದೆ. ವಾವ್, ಕರೆಕ್ಟು. ವಾ, ನಿಜವಾದ ಸ್ವರ್ಗ ಗುರು ಇದು.
ಅಂತೂ ನಾವು ಫಾಲ್ಸ್ ಬುಡಕ್ ಬಂದಾಗದೀಗ. ಎಷ್ಟು ಚಂದ ಕಾಣ್ತದೆ ಫಾಲ್ಸ್ ಅಂದ್ರೆ ಹೇಳೋಕೆ ಸಾಧ್ಯ ಇಲ್ಲ. ಕಲ್ಲೆಲ್ಲ ಸಿಕ್ಕಾಪಟ್ಟೆ ಜಾರಿ ಅದ, ನಿಧಾನ ಹೋಗ್ಬೇಕು ಕಲ್ಲಲ್ಲವ. ಫಾಲ್ಸ್ ತೋರಿಸ್ತೆ ನಿಮ್ಗೆ, ಒಳ್ಳೆ ವ್ಯೂ ಅದ, ಮಳೆನೂ ಕಡಿಮೆ ಅದ. ಫಾಲ್ಸ್ ಮಾತ್ರ ಒಂದ್ಸಲಿ ನೋಡ್ಲೇಬೇಕು. ವಾವ್, ಇಂಥ ಫಾಲ್ಸ್ ನಾವು ಇವತ್ ನೋಡಿ ನೋಡಿಲ್ಲ ಗುರು. ಚಿಂದಿ. ವಾವ್, ಎಂತ ವ್ಯೂ ಅಂತಂದ್ರೆ Next ಲೆವೆಲ್. ನೀರು ಸಖತ್ತಾಗದೆ. ಇಲ್ಲೆಲ್ಲ ಹೋಗ್ಬೇಕಂದ್ರೆ ಸಿಕ್ಕಾಪಟ್ಟೆ ಹುಷಾರಿಬೇಕು, ಕಲ್ಲೆಲ್ಲ ಜಾರೆ. ಅಭಿಷೇಕ್ ಅವರಿಗೆಲ್ಲ ಇದೆಲ್ಲ ಏ ನನ್ ಕರ್ಕೊ ಹೋಗಲ್ಲ. ನಾವು ಸದ್ಯ ಇಷ್ಟು ಚಲೋ ಫಾಲ್ಸಿಗೆ ಬರ್ಲಾಗಿತ್ತು. ವಾವ್, ಅಂತೂ ನಾವು ಫಾಲ್ಸ್ ಬುಡಕ್ ಬಂದಾಗದ ಫಾಲ್ಸ್ ನೋಡ್ತಾ ಇದ್ರಿ. ಎಷ್ಟು ಸಖತ್ತಾಗದ ಫಾಲ್ಸ್ ಅಂದ್ರೆ ಹೇಳೋಕೆ ಸಾಧ್ಯ ಅಲ್ಲ, ಅಷ್ಟು ಸಖತ್ತಾಗದ ಫಾಲ್ಸು. ನಿಮಗೂ ತೋರಿಸ್ತೇನೆ ನಾನು ವಿವೋ ಅದ್ಭುತ ಫಾಲ್ಸ್. ಫಾಲ್ಸ್ ಮಾತ್ರ ಸಖತ್ತಾಗದ, ನೀವು ಮಿಸ್ ಮಾಡೋಕೆ ಇಲ್ಲ ಇಂಥ ಫಾಲ್ಸ. ನೋಡಿ ಒಮ್ಮೆ. ನಿಮ್ಗೆ ವಿಡಿಯೋದಲ್ಲಿ ಹೆಂಗ್ ಕಾಣ್ತದೆ ಗೊತ್ತಿಲ್ಲ, ಆದ್ರೆ ಫಾಲ್ಸ್ ಮಾತ್ರ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಚಲೋ ಅದ. ಆಕ್ಚುಲಿ ಇಂಥ ಫಾಲ್ಸ್ ಎಲ್ಲ ಮಿಸ್ ಮಾಡೋಕೆ ಇಲ್ಲ ಯಾರು. ನೀರ್ ಬಿದ್ದು ಸಿಕ್ಕಾಪಟ್ಟೆ ಮಸ್ಬಾಗ್ತದೆ ಲಂಟು. ಅಷ್ಟು ನೀರ್ ಬೀಳ್ತದೆ ಇಲ್ಲಿ. ಹೇಳೋಕೆ ಅಸಾಧ್ಯ. ಮೈಯೆಲ್ಲ ಒದ್ದೇನೆ, ಎಂತಕಂದ್ರೆ ಮಳೆ ಹೊಯ್ದಂಗ್ ನೀರ್ ಬಂದು ಹೊಡಿತಾ ಇದೆ ಮೈಗೆ, ಕಣ್ ಬಿಡೋಕಾಗ್ತಾ ಇಲ್ಲ. ಮೈ ಪೂರ ಒದ್ದೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅದಕ್ಕೆ ಬರ್ತೀವಿ. ಕ್ಯಾಮ್ರಾ ಹಿಡ್ಕೊಂಡು ಹೋಗುದೆಲ್ಲ ಸುಲಭದ ಮೇಲೆ ಮಾತಲ್ಲ ಅದು. ನೀವು ನೋಡಿ ಒಂದ್ಸಲ ಇಂಥ ಸಖತ್ ಫಾಲ್ಸು ಇಷ್ಟ ಅಂತ ಎಲ್ಲೂ ಸಿಗುದಿಲ್ಲ. ವಾವ್, ಕ್ಯಾಮ್ರಾ ಲೆನ್ಸ್ ಹೊಸ ಬಿಟ್ಟಿರ್ತದೆ, ಕ್ಲಿಯರ್ ಆಗಿ ಮಾಡೋಕ್ ಆಗುದಿಲ್ಲ. ಎಲ್ಲೆಲ್ಲರೂ ಹೋದ್ರೆ ಒಂದ್ ಕ್ಲಿಯರ್ ವಿಡಿಯೋ ಮಾಡ್ಕೊಡ್ತೆ.
ನೀವು ಫಾಲ್ಸ್ ಹತ್ರ ಎಲ್ಲ ಬಂದಾಗ ಹಿಂಗೆ ಏನಾದರೂ ತಿನ್ನೋಕೆ ಹೇಳಲ್ಲ ಕವರು ಬಾಟ್ಲಿ ಅಂತಾದ್ರು ತಂದಿದ್ರೆ ಅದನ್ನು ಮತ್ತೊಂದು ದೊಡ್ಡ ಕವರಿಗೆ ಅಥವಾ ನೀವು ತಂದಿರೋ ಬ್ಯಾಗಿಗೆ ಹಾಕ್ಕೊಂಡು ಹೋಗಿ. ಮೇಲೆಲ್ಲಾದರೂ ಕಸದ ಬುಟ್ಟಿಗೆ ಹಾಕಿ. ಫಾಲ್ಸ್ ಬುಡದಲ್ಲೆಲ್ಲ ಕಸ ಬಾಟ್ಲಿ ಎಲ್ಲ ಒಗೆದು ಮಾತ್ರ ಹೋಗಬೇಡಿ, ಇದು ನಮ್ಮ ವಿನಂತಿ.
ಸೊ ಫಾಲ್ಸ್ ಅನ್ನ ಮುಗಿಸಿ ಮನೆ ಕಡೆ ಹೋಗ್ತಾ ಇದೀವಿ. ಬೈಕ್ ಇಟ್ಟಲ್ಲಿ ಹೋಗಿ ಮಾವಿನಗುಂಡಿಗೆ ಹೋಗಿ ಮನೆಗೆ ಹೋಗ್ಬೇಕು. ವಾವ್, ಈಗ ಫೈನಲಿ ನಾವು ಇಲ್ಲಿಗೆ ಬಂದ್ರು. ಯಾವ ಜಾಗದಿಂದ ಹೊರಟಿದ್ರ ಅದೇ ಜಾಗಕ್ಕೆ ಮತ್ತೆ ವಾಪಸ್ಸು ಬಂದು ಮುಟ್ಟಿದ್ರು. ಈಗ ಅಲ್ಲಿ ಬಂಗಾರ ಕುಸುಮ ಕಾಣ್ತಾ ಇದೆ, ಅದೇನು ನಮ್ಗೆ ಗೊತ್ತಲ್ಲ, ಸಿಕ್ಕಾಪಟ್ಟೆ ಹೋಗೋದು. ಅಂತೂ ಮತ್ತೆ ವಾಪಸ್ಸು ರೋಡಿಗೆ ಬಂದಾಯ್ತು. ಈಗ ನಮ್ಮ ಸರದಿ ಕುಣಿಯೋದು. ಸುಮ್ಮನೆ ಇರ್ಬೇಕು ಈಗ. ಉಂಡು ಉಂಡು.
ತುಂಬಾ ಒಳ್ಳೆಯವರಪ್ಪ ನೀವು, ಪೂರ್ತಿ ಕೆಟ್ಟವರಪ್ಪ ನಾವು. ನಮ್ಮ ಹಾಡನ್ನು ಕೇಳಲೇಬೇಡಿ, ಲೈಫು ಇಷ್ಟೇನೆ.